ಇನ್ನು ಕಾಂಗ್ರೆಸ್ನಲ್ಲಿ ಮತ್ತೆ ದಲಿತ ಸಿಎಂ ಪ್ರಸ್ತಾಪ ವಿಚಾರಕ್ಕೆ ಸಂಬಂಧಪಟ್ಟಂತೆ 9 ಜನ ದಲಿತ ಸಮುದಾಯದವರನ್ನ ಸಚಿವರನ್ನಾಗಿ ಮಾಡಿದೆ. ದಲಿತ ಸಮುದಾಯಕ್ಕೆ ಸಾಕಷ್ಟು ಬೆಂಬಲವನ್ನ ಕೊಟ್ಟಿದೆ ಕಾಂಗ್ರೆಸ್. ಎಲ್ಲವೂ ಹೈಕಮಾಂಡ್ಗೆ ಬಿಟ್ಟ ವಿಚಾರ ಅಂತ ಮುನಿಯಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್, ಸಚಿವ kh muniyappa ದಲಿತ ಸಿಎಂ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. 9 ಜನರು ದಲಿತ ಸಮುದಾಯದವರು ಸಚಿವರಾಗಿದ್ದಾರೆ. ಕಾಂಗ್ರೆಸ್ ದಲಿತ ಸಮುದಾಯಕ್ಕೆ ಸಾಕಷ್ಟು ಬೆಂಬಲವನ್ನ ಕೊಟ್ಟಿದೆ, ಎಲ್ಲವೂ ಹೈಕಮಾಂಡ್ಗೆ ಬಿಟ್ಟ ವಿಚಾರ ಅಂತ ಇದೇ ಸಂದರ್ಭದಲ್ಲಿ ಸಚಿವ kh muniyappa ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾವ ಸಮುದಾಯಕ್ಕೆ ಇಲ್ಲಿ ಟಿಕೆಟ್ ಕೊಡಬೇಕು ಅನ್ನೋದನ್ನ ಹೈಕಮಾಂಡ್ ಡಿಸೈಡ್ ಮಾಡುತ್ತೆ ಅಂತ ಇದೇ ಸಂದರ್ಭದಲ್ಲಿ ಲೋಕಸಭೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಸಚಿವರು.
ಈ ಸಮುದಾಯಗಳಿಗೆ ಸಾಕಷ್ಟು ಬೆಂಬಲ ಸಿಕ್ಕಿದೆ. SC ST 7 ಜನ ಮುಖ್ಯಮಂತ್ರಿಗಳು
ಸರಿ ಸರ್, ಕೊತ್ತೂರು ಮಂಜುನಾಥ್ ಅವರು.
ಜನ ಮಂಜೂರು ಮಾಡಿದ್ದಾರೆ. ಒಳ್ಳೆ ಕಾಂಗ್ರೆಸ್ ಕಮಿಟ್ಮೆಂಟ್ ಇದೆ ಅಂತ ನೀವು ಬೇರೆ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಲ್ಲ, ಟೈಮು ವೇಸ್ಟ್ ಮಾಡಿ. ಇಷ್ಟೇ ನಿಮ್ಗೆ ಹೇಳ್ಬೋದು, ಕಾಂಗ್ರೆಸ್ ಇಲ್ಲಿ ಗೆಲ್ಲೋದಕ್ಕೆ ನಾವೆಲ್ಲ ಒಟ್ಟಿಗೆ ಇದ್ದು ಶಾಸಕರು ನಾವು ಕೆಲಸ ಮಾಡ್ತೀವಿ. ಪಕ್ಷ ಈ ಸಮುದಾಯಗಳಿಗೆ ಸಾಕಷ್ಟು ಬೆಂಬಲ ಸಿಕ್ಕಿದೆ. SC ST 7 ಜನ ಮುಖ್ಯಮಂತ್ರಿಗಳು
ಸರಿ ಸರ್, ಕೊತ್ತೂರು ಮಂಜುನಾಥ್ ಅವರು.
ಜನ ಮಂಜೂರು ಮಾಡಿದ್ದಾರೆ. ಒಳ್ಳೆ ಕಾಂಗ್ರೆಸ್ ಕಮಿಟ್ಮೆಂಟ್ ಇದೆ ಅಂತ ನೀವು ಬೇರೆ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಲ್ಲ, ಟೈಮು ವೇಸ್ಟ್ ಮಾಡಿ. ಇಷ್ಟೇ ನಿಮ್ಗೆ ಹೇಳ್ಬೋದು, ಕಾಂಗ್ರೆಸ್.
ಎಸ್, ಲೋಕಸಭೆ ಚುನಾವಣೆಯ ಕುರಿತಾಗಿ ಹಾಗೆ ದಲಿತ ಸಿಎಂ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಸಚಿವ kh muniyappa ಕೋಲಾರದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಲ್ಲವೂ ಕೂಡ ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಳುತ್ತೆ, ಎಲ್ಲವೂ ಹೈಕಮಾಂಡ್ಗೆ ಬಿಟ್ಟ ವಿಚಾರ. ಇನ್ನು ನಮ್ಮ ಸರ್ಕಾರದಲ್ಲಿ 9 ಮಂದಿ ದಲಿತ ಸಮುದಾಯದವರನ್ನ ಸಚಿವರನ್ನಾಗಿ ಮಾಡಲಾಗಿದೆ. ಕಾಂಗ್ರೆಸ್ ದಲಿತ ಸಮುದಾಯಕ್ಕೆ ಸಾಕಷ್ಟು ಬೆಂಬಲವನ್ನ ಕೊಟ್ಟಿದೆ ಅಂತ ಇದೇ ಸಂದರ್ಭದಲ್ಲಿ ಸಚಿವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಒಂದ್ ಕಡೆ ಲೋಕಸಭೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ KH ಮುನಿಯಪ್ಪನವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಟಿಕೆಟ್ ಸಿಗುವ ಭರವಸೆಯಲ್ಲಿದ್ದಾರಾ ಸಚಿವರು ಅಥವಾ ಏನು ಅಂತ. ಮತ್ತೊಂದು ಕಡೆ ದಲಿತ ಸಿಎಂ ಕೂಗಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಪ್ರತಿಕ್ರಿಯಿಸಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧು, ಏನು ಇವತ್ತು ಆಹಾರ ಸಚಿವ KH Muniyappa ಅವರ ಹುಟ್ಟುಹಬ್ಬ ಇರ್ತಕ್ಕಂತ ಒಂದು ಹಿನ್ನೆಲೆಯಿಂದಾಗಿ ಇವತ್ತು ಕೋಲಾರಕ್ಕೆ ಭೇಟಿ ಕೊಟ್ಟಿದ್ದಂತಹ ಸಚಿವರು ಏನು ಕೋಲಾರದಲ್ಲಿರ್ತಕ್ಕಂತ ದೇವಸ್ಥಾನಗಳಿಗೆ ಮತ್ತೆ ಮಸೀದಿ, ಚರ್ಚ್ಗೆ ಭೇಟಿಯನ್ನ ಕೊಟ್ಟಿದ್ರು. ಇದಾದ ನಂತರ SNR ಜಿಲ್ಲಾಸ್ಪತ್ರೆಗೆ ಏನು ಭೇಟಿಯನ್ನ ಕೊಟ್ಟು ಅಲ್ಲಿ ರೋಗಿಗಳಿಗೆ ಒಂದು ಹಣ್ಣು ಹಂಪಲವನ್ನ ವಿತರಣೆ ಮಾಡುವಂತ ಒಂದು ಕಾರ್ಯಕ್ರಮವನ್ನ ಆ ಕಾರ್ಯಕ್ರಮದಲ್ಲಿ ಏನು ಅವರು ಭಾಗಿಯಾಗಿದ್ರು. ಈ ವೇಳೆ ಮಾಧ್ಯಮದವರೊಂದಿಗೆ ಅವರು ಮಾತನಾಡಿದಂತ ಅವರು ಅಂದ್ರೆ ಲೋಕಸಭಾ ಚುನಾವಣೆ ಸ್ಪರ್ಧೆ ವಿಚಾರವಾಗಿ, ಆ ಕೋಲಾರ ಲೋಕಸಭಾ ಚುನಾವಣೆ ಸ್ಪರ್ಧೆ ವಿಚಾರವಾಗಿ ಮಾತನಾಡಿದಂತ ಅವರು ಏನು ನಾನು ಏನು ಕೋಲಾರಕ್ಕೆ ನಾನು ಕ್ಯಾಂಡಿಡೇಟ್ ಅಂದ್ರೆ ಕೋಲಾರದಿಂದ ನಾನು ಸ್ಪರ್ಧೆ ಮಾಡ್ತೀನಿ ಅಂತ ನಾನು ಇದುವರೆಗೂ ಸಹ ಹೈಕಮಾಂಡ್ ಬಳಿ ಎಲ್ಲೂ ಸಹ ಕೇಳಿಲ್ಲ. ಆದ್ರೆ ಎಲ್ಲವೂ ಹೈಕಮಾಂಡ್ ತೀರ್ಮಾನ ಮಾಡಲಾಗಿದೆ. ನಾನು ಟಿಕೆಟ್ ಸಹ ಹೈಕಮಾಂಡ್ ಬಳಿ ಕೇಳಿಲ್ಲ. ಆದ್ರೆ ಹೈಕಮಾಂಡ್ ಯಾರಿಗೆ ಕೊಟ್ಟರು ಕೂಡ ಆ ಒಂದು ಅವರ ಒಂದು ನಿರ್ಧಾರಕ್ಕೆ ನಾನು ಬದ್ಧರಾಗಿರ್ತೀನಿ. ಇಲ್ಲಿ ಕಾಂಗ್ರೆಸ್ ಗೆಲ್ಸೋದಕ್ಕೆ ನಾನು ಶ್ರಮ ವಹಿಸ್ತೀನಿ ಅನ್ನುವಂತ ಮಾತನ್ನ ಸಹ ಹೇಳಿದ್ರು. ಮತ್ತೆ ನಾನು ಆಗ್ಲಿ ಮತ್ತೆ ನನ್ನ ಕುಟುಂಬದ ಯಾರಿಗೇ ಆಗ್ಲಿ ಟಿಕೆಟ್ ಕೊಡಿ ಅಂತಾನೂ ಸಹ ನಾನು ಹೈಕಮಾಂಡ್ ಬಳಿ ಕೇಳಿಲ್ಲ ಅನ್ನುವಂತ ಮಾತನ್ನ ಹೇಳಿದ್ರು. ಜೊತೆಗೆ ರಾಜ್ಯದಲ್ಲಿ ಜನರಿಗೆ ನೆಮ್ಮದಿ ಇಲ್ಲ, ಜೊತೆಗೆ ಶಾಂತಿ ಕದಡಿರುವಂತ ಒಂದು ವಾತಾವರಣ ರಾಜ್ಯದಲ್ಲಿ ಇರ್ತಕ್ಕಂಥದ್ದು. ಹೀಗಾಗಿ ರಾಜ್ಯದಲ್ಲಿ ನೆಮ್ಮದಿ ತರಬೇಕಾದ್ರೆ ಮತ್ತೆ ಕಾಂಗ್ರೆಸ್ ಏನು ಅಧಿಕಾರಕ್ಕೆ ಬರಬೇಕು. ಹೀಗಾಗಿ ಏನು ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ ಯಾರಿಗೆ ಕೊಟ್ಟರು ಸಹ ನಾವು ಇಲ್ಲಿ ಕೆಲಸ ಮಾಡ್ತೀನಿ ಅನ್ನುವಂತ ಮಾತನ್ನ ಹೇಳಿದ್ರು. ಇದರ ಜೊತೆಗೆ ಏನು ದಲಿತ ಸಿಎಂ ವಿಚಾರವಾಗಿ ಮಾತನಾಡಿದಂತ ಅವರು ಏನು ಈಗಾಗಲೇ ಏನು ರಾಜ್ಯದಲ್ಲಿ ಅಂದ್ರೆ ಸರ್ಕಾರ 9 ದಲಿತ ನಾಯಕರಿಗೆ ಏನು ಸಚಿವರನ್ನಾಗಿ ಮಾಡಿದೆ. ಮತ್ತೆ ಕಾಂಗ್ರೆಸ್ ಪಕ್ಷ ಎಲ್ಲಾ ಸಮುದಾಯಗಳಿಗೂ ಸಹ ಸಾಕಷ್ಟು ಬೆಂಬಲವನ್ನ ಕೊಟ್ಕೊಂಡ್ ಬಂದಿದೆ. ಮತ್ತೆ ದಲಿತರಿಗೂ ಸಹ ಸಾಕಷ್ಟು ಅನುಕೂಲಕರ ಅಂತ ಅಂದ್ರೆ ಅನುಕೂಲ ಸಹ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಇದು ಈ ವಿಚಾರನು ಸಹ ಅಂದ್ರೆ ಆ ಸಂದರ್ಭ ಬಂದಂತ ಒಂದು ಸಂದರ್ಭದಲ್ಲಿ ಇದು ಸಹ ಹೈಕಮಾಂಡ್ಗೆ ಬಿಟ್ಟಿರ್ತಕ್ಕಂಥ ಒಂದು ವಿಚಾರ ಆಗಿರ್ತಕ್ಕಂಥದ್ದು. ನಾನು ಮಾತ್ರ ಎಲ್ಲಿನೂ ಟಿಕೆಟನ್ನು ಸಹ ಕೇಳಿಲ್ಲ, ಮತ್ತೆ ದಲಿತ ಸಿಎಂ ಪರವಾಗಿನೂ ಸಹ ನಾನು ಎಲ್ಲಿನೂ ಸಹ ಮಾತಾಡಿಲ್ಲ. ಎಲ್ಲವೂ ಸಹ ಹೈಕಮಾಂಡ್ ನಿರ್ಧಾರಕ್ಕೆ ಬಿಟ್ಟಿದೆ ಅನ್ನುವಂಥ ಮಾತನ್ನ KH Muniyappa ಅವರು ಹೇಳಿರ್ತಕ್ಕಂಥದ್ದು. ಅದು.
Thank you Mahesh ನಿಮ್ಮೆಲ್ಲ ಮಾಹಿತಿಗಾಗಿ. ಒಟ್ಟಾರೆಯಾಗಿ ಇದೀಗ ಕಾಂಗ್ರೆಸ್ನಲ್ಲಿ ಲೋಕಸಭೆಯ ಚುನಾವಣೆಯ ಕುರಿತಾಗಿ ಸಾಕಷ್ಟು ರಣತಂತ್ರಗಳು, ಪ್ಲಾನ್ಗಳು ಕೂಡ ನಡೀತಾ ಇರುವಂಥದ್ದು. ಈ ಕಡೆ ಸಚಿವರಿಗೆ ಯಾರಿಗೆಲ್ಲ ಟಿಕೆಟ್ ಸಿಗುವ ಸಾಧ್ಯತೆ ಇದೆ ಅನ್ನೋದ್ರ ಕುರಿತಾಗಿ ಸಾಕಷ್ಟು ಕುತೂಹಲ ಇದೆ. ಮಾಹಿತಿ ಪ್ರಕಾರ ಈ ಸಲ ಹೆಚ್ಚು ಹೊಸಬರಿಗೆ ಮಣೆ ಹಾಕಲಾಗುತ್ತೆ ಅಂತ ಕೂಡ ಹೇಳಲಾಗ್ತಾ ಇರುವಂಥದ್ದು. ಈ ಕಡೆ ಸಚಿವರು ಕೂಡ ಟಿಕೆಟ್ ನಮಗೆ ಸಿಗಬಹುದು ಅನ್ನೋ ಭರವಸೆಯಲ್ಲಿದ್ದಾರೆ. ಕಾದು ನೋಡಬೇಕಾಗಿದೆ. ಅದರಂತೆ KH Muniyappa ಕೂಡ ಟಿಕೆಟ್ ಕೊಟ್ಟರೆ ಸ್ಪರ್ಧೆ ಮಾಡ್ತೇನೆ, ಎಲ್ಲವೂ ಕೂಡ ಹೈಕಮಾಂಡ್ಗೆ ಬಿಟ್ಟಿದ್ದು ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.